ಸರ್, ಹೇಗಿತ್ತು?
ಫಿಲಮ್ ತುಂಬ ಚೆನ್ನಾಗಿದೆ. ಫಸ್ಟ್ ಫಿಲಮ್ ಡೈರೆಕ್ಟರ್ದು, ಬಟ್ ತುಂಬ ಚೆನ್ನಾಗಿದೆ. ಎಲ್ಲೂ ಬೋರ್ ಆಗಲ್ಲ. ತುಂಬ ಫುಲ್ ಫಿಲಮ್ ನೋಡಿ ಚೆನ್ನಾಗಿ ಎಲ್ಲ ಬಂದು ನೋಡಿ ಥಿಯೇಟ್ರ್.
ಸರ್.
ಚೆನ್ನಾಗಿದೆ ಸರ್.
ಮೇಡಮ್, ಹೇಗಿತ್ತು?
ಚೆನ್ನಾಗಿದೆ.
ಸರ್?
ಚೆನ್ನಾಗಿದೆ. ಕಾಮಿಡಿ ಪಂಚ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಮೇಡಮ್, ಎಲ್ಲ ಚೆನ್ನಾಗಿದೆ. ರೈಟ್ ಬಂದು ನಮ್ಮ ಸ್ಟೂಡೆಂಟ್ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲೂ ಬೇರೆ ಎಲ್ಲೂ ಇದಾಗಲ್ಲ, ಬೇಜಾರಾಗಲ್ಲ ಮೇಡಮ್, ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ. ಮದರ್ ಸೆಂಟಿಮೆಂಟ್ ನಂಗೆ ಇಷ್ಟ ಆಯಿತು.
ಮೇಡಮ್?
ನಮ್ಗೆ ಇಷ್ಟ ಆಯಿತು.
ಅಭಿಯವರ ಡೈರೆಕ್ಷನ್ನು ತುಂಬ ಚೆನ್ನಾಗಿದೆ. ಮೂವಿ ನೋಡ್ತಿದ್ರೆ ಇನ್ನೊಂದ್ಸರಿ ನೋಡಬೇಕು ಅನಿಸುತ್ತೆ. ಅಪ್ಪ ಮಗನ ಸೆಂಟಿಮೆಂಟ್ ಆಗಿರ್ಬೋದು, ಅಮ್ಮ ಮಗನ ಸೆಂಟಿಮೆಂಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಸಮೇತ ಬಂದು ಮೂವಿನ ನೋಡ್ಬೋದು. 100 ಡೇಸ್ ಓಡಲೇಬೇಕು ಅನ್ನೋದು ನನ್ನ ಆಸೆ. ತುಂಬ ಚೆನ್ನಾಗೇ ಓಡುತ್ತೆ ಅನ್ನೋದೇ ಅಂದ್ಕೊಂಡಿದ್ದೀನಿ. Thank you.
ಇದೆ ಎಲ್ಲ ನೋಡಿ, ಫ್ಯಾಮಿಲಿ ಸಮೇತ ಎಲ್ಲ ಬಂದು ನೋಡಿ ಆಶೀರ್ವಾದ ಮಾಡಬೇಕು ಅಂತ ಅನ್ಕೊತೀನಿ ನಾವು.
ಸರ್?
ಸರ್. ಮೂವಿ ಚೆನ್ನಾಗಿದೆ. ಕಂಪ್ಲೀಟ್ ಫ್ಯಾಮಿಲಿ ಎಂಟರ್ಟೈನರು ಆ್ಯಂಡ್ ಸ್ಟಾರ್ಟಿಂಗಿಂದ ಕೊನೆವರೆಗೂ ಒಂದು ಜಾಲಿಯಾಗಿ ಒಂದು ಎಂಟರ್ಟೈನಿಂಗ್ ತೊಗೊಂಡು ಹೋಗುತ್ತೆ. ಸೊ ಡೆಫಿನೆಟ್ ಆಗಿ ನಮ್ಮ ಸ್ನೇಹಿತ ಅಭಿ ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡಿದ್ದಾನೆ and I wish all the very best for the entire team. ತುಂಬ ಚೆನ್ನಾಗಿದೆ. ಡೆಫಿನೆಟ್ಲಿ ಎಲ್ಲ ಫ್ಯಾಮಿಲಿ ಕಂಪ್ಲೀಟ್ಲಿ ಇಷ್ಟಪಡುವಂಥ ಸಿನಿಮಾ. ಒಂದೊಳ್ಳೆ, ಎಲ್ಲೂ ಕೂಡ ವಲ್ಗರಿಟಿ ಇಲ್ಲದೆ, ಆ ಒಂದು ಮಾಸ್ ಅಂತ ಇರುತ್ತಲ್ಲ, ಆ ಕಮರ್ಷಿಯಲ್ ಆಸ್ಪೆಕ್ಟ್ಸು ಆ ಥರದ್ದು ಇಲ್ಲದೆ ಒಂದು ಕ್ಲಾಸ್ ಆಗಿರೋಂಥ ಒಂದು ಸಿನಿಮಾ. ದಯವಿಟ್ಟು ಎಲ್ಲ ನೋಡಿ. Thank you so much.
ಎಲ್ಲ ಚೆನ್ನಾಗಿದೆ, ನೋಡ್ಬೋದು. ಕುತ್ಕೊಂಡು ಫ್ಯಾಮಿಲಿ ನೋಡುವಂಥ ಚೆನ್ನಾಗಿದೆ.
ಚೆನ್ನಾಗಿದೆ. ಫುಲ್ ಸ್ಟೋರಿ ಚೆನ್ನಾಗಿದೆ. ಫುಲ್ ಇಂಟ್ರೆಸ್ಟಿಂದ ನೋಡ್ಬೋದು. ಆಲ್ಮೋಸ್ಟ್ ಸ್ಟೂಡೆಂಟ್ಸ್, ಚಿಕ್ಕವರಿಂದ ದೊಡ್ಡವ್ರ ತನಕ ಕೂಡ ನೋಡ್ಬೋದು.
ಚೆನ್ನಾಗಿದೆ ಮೇಡಮ್ ಫಿಲಮ್. ಹೊಸ ಟೀಮು, ಕನ್ನಡ ಫಿಲಮ್ಮು ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕು. ಸೂಪರ್ ಆಗಿದೆ. ಹೊಸ ಟೀಮು, ಒಳ್ಳೆ, ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ಬಂದು ನೋಡ್ರಿ. ಚೆನ್ನಾಗಿದೆ ಮೇಡಮ್. ಓವರ್ ಆಲ್ ಪ್ರೆಸೆಂಟ್ ಇವಾಗ ಹೆಂಗೆ ಸಿಚುವೇಶನ್ನು ಪ್ರೆಸೆಂಟ್ ಏನಿದೆ ಅದು ತೋರಿಸಿದ್ದಾರೆ. ಚೆನ್ನಾಗಿದೆ ಮೇಡಮ್, ಸೂಪರ್.
ಚೆನ್ನಾಗಿದೆ, ಎಲ್ಲರೂ ನೋಡ್ಬೇಕು, ಎಲ್ಲರೂ ನೋಡುತ್ತೆ.
ಫಿಲಮ್ ಚೆನ್ನಾಗಿದೆ, ಸೂಪರ್ ಇದೆ. ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ, ಚೆನ್ನಾಗಿದೆ.
ಹೇಗಿತ್ತು?
ಮೂವಿ ತುಂಬ ಚೆನ್ನಾಗಿತ್ತು. ಕತೆ ನನಗಿಷ್ಟ ಆಯಿತು. ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಾಯಿತು. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. All the best.
Dialogue ಎಲ್ಲ ಫಿಲಮ್ ಎಲ್ಲ ಸೂಪರ್.
ಫಿಲಮ್ ತುಂಬ ಚೆನ್ನಾಗಿದೆ. ಎಲ್ಲರೂ ಸಪೋರ್ಟ್ ಮಾಡಿ.
ಎಲ್ರಿಗೂ ನಮಸ್ಕಾರ. ಕ್ರಷ್ ಭಾವನೆಗಳ ತಿರುವಿನ ಸೇತುವೆ ಇವತ್ತು ರಿಲೀಸ್ ಆಗಿದೆ. ಒಂದು ಯಂಗ್ ಯೂತ್, ಕಾಲೇಜ್ ಮತ್ತು ಫ್ಯಾಮ್ಲಿಗೆ ತುಂಬ ಮನಸ್ಸಿಗೆ ಹತ್ತಿರ ಆಗುವಂಥ ಸಿನಿಮಾ. ಒಂದು ಒಬ್ಬ ಅಪ್ಪ ಮಗ, ತಾಯಿ ಮಗಳ ಭಾವನೆಗಳ ಒಳಗುವಂಥ ಸಿನಿಮಾ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆಲ್ಮೋಸ್ಟ್ 90% ಮನೋರಂಜನೆ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ದಾರೆ ನಮ್ಮ ಡೈರೆಕ್ಟ್ರು. ಸೊ ಒಂದು 10% ಭಾವನೆ ಮೇಲೆ ಹೋಗುತ್ತೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ತಾವೆಲ್ಲರೂ ಈ ಸಿನಿಮಾ ನೋಡೋ ಮುಖಾಂತರ ನಮ್ಮ ಕ್ರಶ್ ಟೀಮ್ನ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ನೀವೇ
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. Thank you so much ಎಲ್ಲರೂ ಬಂದಿರೋದಕ್ಕೆ. ಫಸ್ಟ್ ಶೋ ಎಲ್ಲ ಆಡಿಯನ್ಸ್ ಜೊತೆ ನೋಡಿದ್ವಿ, ತುಂಬ ಎಂಟರ್ಟೈನಿಂಗ್ ಆಗಿದೆ, ತುಂಬ ನಕ್ಕಿದ್ದಾರೆ. ಸೊ ಎಲ್ಲರಿಗೂ ಹೇಳೋದಿಷ್ಟೇ, ಎಲ್ಲರೂ ಥಿಯೇಟ್ರಿಗೆ ಬಂದ್ಬಿಟ್ಟು ಸಪೋರ್ಟ್ ಮಾಡಿ ಯಂಗ್ ಟ್ಯಾಲೆಂಟ್ಸ್ನ. ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ, ಒಂದು ಒಳ್ಳೆ ಸ್ಟೋರಿ ಇದೆ, ತಾಯಿ ಮಗಳದ್ದು ಸಂಬಂಧ ಇದೆ, ಒಂದು ಕ್ರಶ್ ಸ್ಟೋರಿ ಇದೆ. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ನಮ್ಮನ್ನೆಲ್ಲರನ್ನೂ ಸಪೋರ್ಟ್ ಮಾಡಿ. Thank you.
Crush ಅಂದ ತಕ್ಷಣನೇ ಬೇರೆ ಥರ ಒಂದು ಫೀಲ್ ಆಗುತ್ತೆ. ಜೊತೆಗೆ ತಾಯಿ ಸೆಂಟಿಮೆಂಟ್ ಇಟ್ಟಿದ್ದೀರಾ. ಆಡಿಯನ್ಸ್ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಆಡಿಯನ್ಸ್?
ಆಡಿಯನ್ಸ್ ಏನು ಹೇಳಕ್ಕೆ ಇಷ್ಟಪಡ್ತಾರೆ? ಕ್ರಶ್ ಅಂದ ತಕ್ಷಣ ಬೇರೆ ಥರನೇ ಥಿಂಕ್ ಮಾಡಿ.
ಸರ್, ಆ್ಯಕ್ಚುಲಿ ನನ್ನ ಪ್ರಕಾರ ಕ್ರಶ್ ಅಂದರೆ ಒಂದು ಲೇಡಿ ಮೇಲೆ, ಒಂದು ಗರ್ಲ್ ಮೇಲೆ ಅಂತಲೇ ಅಲ್ಲ, ಒಂದು ಪ್ರಾಣಿ ಮೇಲೂ ಆಗ್ಬೋದು. ಇವಾಗ ಯಾವುದೋ ಒಂದು ಸುಂದರ ಪ್ಲೇಸ್ ನೋಡಿದ್ರೆ ಅದ್ರ ಮೇಲೆ ಕ್ರಶ್ ಆಗುತ್ತೆ. ಸೊ ಅದೊಂದು ನ್ಯಾಚುರಲ್ ಥಿಂಗ್ ಅದು ಆ್ಯಕ್ಚುಲಿ. ಸೊ ಹಾಗಾಗಿ ಕ್ರಶ್ ಅಂದರೆ ನನ್ನ ಪ್ರಕಾರ ಫಸ್ಟ್ ಟೈಮ್ ನೋಡಿ ಒಂದು ಅದ್ಭುತವಾಗಿರುವಂಥ ಒಂದು ವಸ್ತು ಆಗಲಿ, ಪ್ರಾಣಿ ಆಗಲಿ, ಒಂದು ಲೇಡಿ ಆಗಲಿ, ಸೊ ಆ ಒಂದು ಕಾರಣಕ್ಕೆ ಒಂದು ಸುಂದರ ನೋಟವೇ ಕ್ರಶ್. ಸೊ ಈ ಒಂದು ಸಿನಿಮಾದಲ್ಲಿ ಕ್ರಶ್ ಹೊರತು ತಾಯಿ ಮಗಳ ಒಂದು ವಾತ್ಸಲ್ಯ ಏನಿದೆಯಲ್ಲ, ಅದನ್ನ ತುಂಬ ಜಾಸ್ತಿ ಇದನ್ನ ಸೆಳೆದಿದ್ದಾರೆ. ಸೊ ಹಾಗಾಗಿ ಸಿನಿಮಾ ನೀವು ಕ್ರಶ್ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗೋದು what is it is all about ಅಂತ.
ಎಸ್ ಮೇಡಮ್, ನಿಮಗೆ ಅನ್ನಿಸ್ತದೆ ಕ್ರಶ್ ಅಂದ ತಕ್ಷಣನೇ?
ಕ್ರಶ್ ಅಂದ ತಕ್ಷಣನೇ ಆ್ಯಕ್ಚುಲಿ ಎಲ್ಲರಿಗೂ ಕ್ರಶ್ ಅಂದ ತಕ್ಷಣ ಫಸ್ಟ್ ಬರೋದೇ ಒಂದು ಸ್ಮೈಲ್.
ಹಾಂ,
ಕ್ರಶ್ ಸ್ಟೋರಿ ಯಾವುದು ಫ್ಲಾಪ್ ಆಗಿರೋದು ಇಲ್ಲೂ ತನಕ ಯಾವುದು ಇಲ್ವೇ ಇಲ್ಲ. ಸೊ ನಮ್ಮ ಡೈರೆಕ್ಟರ್ ಸರ್ ಅಭಿ ಅವರು ತುಂಬ ಸ್ಮಾರ್ಟ್ ಆಗಿ ಒಂದು ಟ್ವಿಸ್ಟ್ ಇಟ್ಟಿದ್ದಾರೆ. ಟೈಟಲ್ ಇಟ್ಟಿರೋದು ಕ್ರಶ್, ಬಟ್ ಅದರಲ್ಲಿ ಇನ್ನೊಂದು ಮದರ್ ಸೆಂಟಿಮೆಂಟ್ ಕೂಡ ಇದೆ ಅದರಲ್ಲಿ. ಸೊ ನೀವು ಥಿಯೇಟ್ರಿಗೆ ಬಂದ್ರೇ ಅದ್ರಲ್ಲಿ ಗೊತ್ತಾಗೋದು ನಿಮ್ಮ ಕ್ರಶ್ ಸ್ಟೋರಿ ಇದೆಯಾ ಇಲ್ಲ ಅಮ್ಮಂದು ಮತ್ತು ಮಗಳದ್ದು ಸ್ಟೋರಿ ಇದೆಯಾ ಅಂತ ಹೇಳಿ. ಸೊ ಅದಕ್ಕೆ ಥಿಯೇಟ್ರಿಗೆ ಬಂದು ನೋಡಲೇಬೇಕು ಸಿನಿಮಾಗಳನ್ನ.
ಎಸ್, ಡೈರೆಕ್ಟರ್
ಇದು ಆದ್ರೆ ಜಾಸ್ತಿ ಮೇನ್ ಮೇನ್ ಥಿಯೇಟರ್ಗಳು, ದೊಡ್ಡ ಥಿಯೇಟರ್ಗಳಲ್ಲಿ, ಜಾಸ್ತಿ ಥಿಯೇಟರ್ಗಳಲ್ಲಿ ಇದಾಗಿಲ್ಲ ಅನ್ನೋದು ಒಂದು ಕೊರಗು, ಬಂದಿಲ್ಲ ಅನ್ನೋದು
ಸರ್, ಈಗ
ಹೌದು, ನಮ್ಮ ಸರ್ ಮಾತಾಡಿ.
ಒಂದು ಕೊರಗು.
ಏನಂದರೆ
ಬನ್ನಿ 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 ಬನ್ನಿ.
ಸರ್, ಏನಂದರೆ ಎಲ್ಲ ಹೊಸ ತಂಡ, ಸೊ ಜಾಸ್ತಿ ಸ್ಕೀಮ್ ಕೊಟ್ಟಿಲ್ಲ. ಯಾಕಂದರೆ ಅದು ಫೈಟ್ ಮಾಡ್ತೀವಿ, ನೆನ್ನೆವರೆಗೂ ಫೈಟ್ ಮಾಡಿದ್ದೀವಿ. ಇದೆ ಕರ್ನಾಟಕ ಎಲ್ಲ ಕಡೆ ಮಲ್ಟಿಪ್ಲೆಕ್ಸ್ ಒಂದು 20 ಕೊಟ್ಟಿದ್ದಾರೆ, ಮತ್ತು ಥಿಯೇಟ್ರ್ ಒಂದು 30 ಕೊಟ್ಟಿದ್ದಾರೆ. ಟೋಟಲ್ ಒಂದು 50 ಸೆಂಟರ್ಗಳಲ್ಲಿ ರಿಲೀಸ್ ಆಗಿದೆ. ಸೊ ಹೊಸ ತಂಡ, ನಾವು ಇನ್ನೂ ಜಾಸ್ತಿ ನಿರೀಕ್ಷೆ ಮಾಡ್ಕೊಂಡಿದ್ವಿ, ಬಟ್ ಅದಾಗಿಲ್ಲ. ಇನ್ಮೇಲೆ ಆಗ ಸರ್, ಈಗ ಆಡಿಯನ್ಸಿಂದ ರೆಸ್ಪಾನ್ಸ್ ಏನಿದೆ, ಈಗ ಒಳ್ಳೆ ರೆಸ್ಪಾನ್ಸ್ ಇದೆ, ಥಿಯೇಟ್ರ್ ಫುಲ್ ಆಗಿದೆ. ಸೊ ಇನ್ಮೇಲೆ ಇನ್ಕ್ರೀಸ್ ಆಗುತ್ತೆ ಆಡಿಯನ್ಸ್ ಸ್ವಲ್ಪ ಕೆಲಸ. ನಮ್ಮ ಟೀಮ್ ಎಲ್ಲ ಪ್ರತಿಯೊಂದು ಅದನ್ನೇ ಕೆಲಸ ಮಾಡ್ತಿದೆ. ಥಿಯೇಟ್ರ್ ಹೋಗುತ್ತೆ ಸರ್.
ಪ್ರೊಡ್ಯೂಸರ್.
ಫಸ್ಟ್ ಆಫ್ ಆಲ್ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇವತ್ತು ಏನು ಸೋಷಿಯಲ್ ಮೀಡಿಯಾ ಏನು ಕವರ್ ಮಾಡ್ತಾ ಇದೆ, ಅದೇ ನಮಗೆ ಸಿನಿಮಾ. ಇವತ್ತು ನಿಮ್ಮಿಂದ ನಮಗೆ ಆಲ್ ಓವರ್ ಕರ್ನಾಟಕ ಇದು ರೀಚ್ ಆಗಬೇಕು. ಇವತ್ತು ನಾವು ಸೋಷಿಯಲ್ ಮೀಡಿಯಾನ ನಂಬ್ಕೊಂಡಿದ್ದೀವಿ, ಪ್ರಿಂಟ್ ಮೀಡಿಯಾನ ಜಾಸ್ತಿ ನಾವು ನಂಬ್ಕೊಂಡಿಲ್ಲ, ಸೋಷಿಯಲ್ ಮೀಡಿಯಾ ನಂಬ್ಕೊಂಡಿದ್ದೀವಿ. ನಿಮ್ಮ ಮುಖಾಂತರ ನಮಗೆ ಥಿಯೇಟ್ರ್ ಸಿಗ್ತಾ ಇತ್ತು. ಅಕಸ್ಮಾತ್ ದೊಡ್ಡ ದೊಡ್ಡ ಸಿನಿಮಾ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ನಿಮ್ಮ ಸೋಷಿಯಲ್ ಮೀಡಿಯಾಯಿಂದ ನೀವು ಹೇಳಿದ್ರು, ಇವಾಗ ಅವ್ರು ಹೇಳಿದ್ರು ಸಿನಿಮಾ ಅದ್ಭುತವಾಗಿ ಬಂದಿದೆ ಅಂತ. ಅದ್ಭುತವಾಗಿದೆ ಸಿನಿಮಾನೂ ಅಷ್ಟೇ, ಆಡಿಯನ್ಸ್ ನೋಡಿದವರು ಅಷ್ಟೇ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾವ್ರೆ. ನಾವು ಪ್ರಯತ್ನ ಪಡ್ತಾ ಇದ್ದೀವಿ, ಸಿನಿಮಾ ಬೇರೆ ಸ್ಕ್ರೀನ್ಗಳು ಇನ್ನೂ ತೊಗೊಬೇಕಂತ ಪ್ರಯತ್ನಗಳು ಪಡ್ತಾ ಇದ್ದೀವಿ. ಈ ವಾರ ನಿಮ್ಮ ಕಡೆಯಿಂದ ಒಂದು ಒಂದು ಒಳ್ಳೆ ಕಡೆ ಎಲ್ಲ ಕಡೆ ನೀವು ಸಿನಿಮಾ ಇದು ಬಗ್ಗೆ ನಮಗೆ ಸ್ವಲ್ಪ ಒಂದು ವೈರಲ್ ಮಾಡಿ ಪ್ರಮೋಷನ್ ಮಾಡಿದ್ರೆ ನಮ್ಗೆ ಇನ್ನೂ ಅದ್ಭುತ. ನೀವು ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ದಯವಿಟ್ಟು ಎಲ್ಲ ಕಡೆ ಶೇರ್ ಮಾಡಬೇಕು, ನಮ್ಮ ಯಂಗ್ ಪ್ರತಿಭೆಗಳನ್ನ ಬೆಳೆಸಬೇಕು. ಕಷ್ಟಪಟ್ಟು ಮಾಡಿದ್ದೀವಿ, ಇಷ್ಟಪಟ್ಟು ನೋಡಿದ್ರೆ ಅಷ್ಟೇ ಸಾಕು ನಮ್ಗೆ. Thank you.
Okay, next ಯಾರು ಮಾತಾಡ್ತಾರೆ?
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ನಾನು ಈ ಮೂವಿಲಿ ಹೀರೋ ಚೈಲ್ಡ್ಹುಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಮಾಡಿದ ಒಂದು 2 ನಿಮಿಷ ಆದರೂ ಒಂಚೂರು ರೀಚ್ ಎಲ್ಲ ಜಾಸ್ತಿ ಆಗಿದೆ, ಚೆನ್ನಾಗಿದೆ. ಯಾಕಂದರೆ ಮೂವಿ ಔಟ್ಕಮ್ ಹಂಗಿದೆ, ಅದಕ್ಕೆ ಇದೆಲ್ಲ ರೀಚ್ ಆಗಿರೋಕ್ಕೆ ಸಾಧ್ಯ. ಕ್ರಶ್ ಅಂದ ತಕ್ಷಣ ಎಲ್ಲರೂ ಏನೋ ಬೇರೆ ಅನ್ಕೋತಾರೆ, ಬಟ್ ಇದ್ರಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಇದೆ. ಅದನ್ನ ನೋಡೋಕ್ಕೋಸ್ಕರ ಮೂವಿ ನೋಡಿ. ಆಮೇಲೆ ತುಂಬ ಒಳ್ಳೆ ಎಫರ್ಟ್ಸ್ ಹಾಕಿ ಮಾಡಿದ್ದಾರೆ, ಎಲ್ಲರೂ ಇಷ್ಟಪಟ್ಟು ನೋಡಿ. Thank you.
Thank you.
ನಮಸ್ಕಾರ, ವಸಂತ್ ಅಂತ, ಈ ಸಿನಿಮಾ ಡೈಲಾಗ್ ರೈಟರ್. ಕೆಲವು ಸಿನಿಮಾಗಳು ಕಮ್ಮಿ ಶೋ ಸಿಕ್ಕರು ಕೂಡ ಪಬ್ಲಿಸಿಟಿ ಮೇಲೆ, ಈ ಮೀಡಿಯಾದವ್ರ ಹೆಲ್ಪ್ ಮೇಲೆ ತುಂಬ ಹಿಟ್ ಆಗಿರೋದು ಇತಿಹಾಸ ಇದೆ. ಲವ್ ಮಾಕ್ಟೇಲ್ ಇರ್ಬೋದು, ತುಂಬ ಸಿನಿಮಾಗಳಿದ್ದಾವೆ. ಸೊ ಈ ಕಮ್ಮಿ ಶೋ ಸಿಕ್ಕಿರ್ಬೋದು, ಬಟ್ಟು ಜನ ನೋಡಿ ಎಂಜಾಯ್ ಮಾಡ್ತಿದ್ದಾರೆ. ಪ್ರತಿಯೊಬ್ಬರು ಎಷ್ಟು ಬಂದಿದ್ದವರೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ಪೇಪರ್ ಮೇಲೆ ಕೆಲವು ಡೈಲಾಗ್ಗಳು ಬರೆದಾಗ, ನಾವು ರೂಮಲ್ಲಿ ನಕ್ಕಾಗ ಅದೆಲ್ಲ ಇಲ್ಲಿ ವರ್ಕೌಟ್ ಆಗುತ್ತಾ ಇಲ್ಲ ಅನ್ನೋದು ತುಂಬ ಡೌಟ್ ಇರುತ್ತೆ ಮೈಂಡಲ್ಲಿ. ಬಟ್ ಅದು ಇಲ್ಲಿ ವರ್ಕೌಟ್ ಆದಾಗ ನಮ್ಮ ಬಿಲೀಫ್ ಸಿಸ್ಟಮ್ ಮೇಲೆ ನಮಗೆ ನಂಬಿಕೆ ಬರುತ್ತೆ. ಬನ್ನಿ, ಡೆಫಿನೆಟ್ಲಿ ಎಂಜಾಯ್ ಮಾಡ್ತೀರಾ, ನೋಡಿ, ಹರಿಸಿ ಹಾರೈಸಿ. Thank you. Abhi ಗೆಳೆಯ ತುಂಬ ಕಷ್ಟಪಟ್ಟಿದ್ದಾನೆ, ದಯವಿಟ್ಟು ಬನ್ನಿ ನೋಡಿ. Thank you, thank you so much.
Question ಕೇಳಿದ್ರೆ ಏನು ಕ್ರಶ್ಗೂ ಅಮ್ಮ ಮಗಳು ಸಂಬಂಧ.
ಹಾಂ,
ಸೊ ಇವಾಗ ನಾವು ಯೋಚನೆ ಮಾಡಿದ್ದು ಕ್ರಶ್ ಅಂದರೆ ಎರಡು ವರ್ಡ್ ಬರುತ್ತೆ, ಎರಡು ಮೀನಿಂಗ್ ಬರುತ್ತೆ. ಒಂದಂದರೆ ಕ್ರಶ್ ಅಂದರೆ ಒಡೆದೋಗೋದು ಒಂದು ಮೀನಿಂಗ್ ಬರುತ್ತೆ.
ಸ್ವಲ್ಪ ಜೋರ ಜೋರ ಜೋರ.
ಕ್ರಶ್ ಅನ್ನೋದೊಂದು ಒಡೆದೋಗು ಅಂದರೆ ಬ್ಲಾಸ್ಟ್ ಆಗೋದು ಒಂದು ಕ್ರಶ್ ಅನ್ನೋ ಒಡೆದೋಗೋದು ಒಂದು ಮೀನಿಂಗ್ ಬರುತ್ತೆ. ಸೊ ಒಂದು ಫ್ಯಾಮಿಲಿ ಒಡೆದೋಗಿರುತ್ತೆ, ಸೊ ಅದು ಒಂದು ಮಾಡೋದು. ಒಂದು ಲವ್ ಕ್ರಶ್, ಒಂದು ಆ ಕ್ರಶ್, ಎರಡು ಕ್ರಶ್ ಸೇರಿ ಒಂದು ಈ ಓವರ್ ಆಲ್ ಕ್ರಶ್ ಇಟ್ಟಿರೋದು. ಸೊ ಇದು ಮೀನಿಂಗ್ ಸರ್.
ಎಸ್, ಹುಡುಗಿಯರ ಲವ್ ಅಂತ ತಿಳ್ಕೊಂಡು ಬರೋರಿಗೆ ಒಳಗಡೆ ತಾಯಿ ಸೆಂಟಿಮೆಂಟ್ ಇದೆ.
ಎಸ್ ಸರ್, ಅದೇ ಪ್ಯಾಕೇಜ್ ಸರ್. ಒಂದು ನೋಡೋದು ಇನ್ನೊಂದು ಫ್ರೀ ಥರ. ಇದು ಅನ್ಕೊಂಬಂದ್ರೆ ಅದು, ಅದು ಅನ್ಕೊಂಬಂದ್ರೆ ಇದು.
ಓಕೆ,
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸೆಬಾಸ್ಟಿಯನ್ ಅಂತ. ಈ ಚಿತ್ರದಲ್ಲಿ ನಾನು ಲೆಕ್ಚರರ್ ಕ್ಯಾರೆಕ್ಟರ್ನ ನಿರ್ವಹಿಸ್ತೀನಿ. ಕ್ರಶ್ ಬಗ್ಗೆ ಸಾಕಷ್ಟು ಆಲ್ರೆಡಿ ಹೇಳಿದ್ದಾರೆ ನಮ್ಮ ಸಹಪಾಠಿಗಳು. ಆದರೆ ಒಂದು ನಾನು ಎಲ್ಲ ಜನತೆಗಳಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅಂತಂದರೆ, ಅಭಿ ಅವರು ಮತ್ತು ನಮ್ಮ ಪ್ರೊಡ್ಯೂಸರು ಮತ್ತು ಆರ್ಟಿಸ್ಟ್ಗಳೆಲ್ಲ ಅವರ ಕೆಲಸನ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಎಲ್ಲ ಥರೋವಾಗಿ ಅವ್ರ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಟೆಕ್ನಿಷಿಯನ್ಸು ಅಷ್ಟೇ, DOP ಆಗಿರ್ಬೋದು, ಲಿರಿಸಿಸ್ಟ್ ಆಗಿರ್ಬೋದು, ಮತ್ತು ಒಬ್ಬೊಬ್ಬರು ಅವ್ರವ್ರ ಕೆಲಸಗಳನ್ನ ಮಾಡಿದ್ದಾರೆ. ಕನ್ನಡ ಚಿತ್ರನ ಇನ್ನು ಮುಂದೆ ಮೇಲೆ ಕೆತ್ಕೊಂಡು ಹೋಗ್ಬೇಕಾದ್ರೆ ಕನ್ನಡಿಗರೇ ಮಾಡ್ಬೇಕು ಸಾಧ್ಯ. ಹಾಗಾಗಿ ತಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಈ ಚಿತ್ರನ ಚಿತ್ರಮಂದಿರಕ್ಕೆ ಬಂದು ನೋಡಿ ಹಾಗೂ ನಿಮ್ಮ ಸ್ನೇಹಿತರಲ್ಲಿ ಆನೆಸ್ಟ್ ಒಪಿನಿಯನು ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿ, ಮತ್ತೆ ನಿಮ್ಗೆ ಏನು ಅನ್ನಿಸ್ತೋ ಅದನ್ನು ಮುಕ್ತವಾಗಿ ಹಂಚ್ಕೊಳ್ಳಿ. ಇದರಿಂದನೇ ಕನ್ನಡ ಚಿತ್ರರಂಗ ಬೆಳೀಲಿಕ್ಕೆ ಸಾಧ್ಯ. ಹಾಗಾಗಿ ನಾವು ನಾವೇ ಬೆಳೆಸ್ಕೊಳ್ಳೋಣ. ದಯವಿಟ್ಟು ಎಲ್ಲರೂ ಸಹಕರಿಸಿ. Thank you.
ಮತ್ತೆ ಮತ್ತೆ ಯಾರು?
Sir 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 lyric writer.
ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಮೊದಲನೇ ಸಿನಿಮಾ, ನಮ್ಮ ಟೀಮ್ದು ಮೊದಲನೇ ಸಿನಿಮಾ. ನಮ್ಮ ಡೈರೆಕ್ಟರ್ ಅಭಿ ಅವರು, ಹೀರೋ ಹೀರೋಯಿನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ಫೆಬ್ರವರಿ 2ನೇ ತಾರೀಕು ನಮಗೆ ತುಂಬ ಒಂದು ನೆನಪಲ್ಲಿ ಇಟ್ಕೊಳ್ಳೋ ದಿನ. ಯಾಕಂದರೆ ನಾವು ಸಿನಿಮಾ ಮಾಡಿದ್ದೀವಿ ಅಂತಲ್ಲ, ರಿಲೀಸ್ ಮಾಡಿದ್ದೀವಿ ಅಂತಲ್ಲ, ಇವತ್ತಿಂದ ಇದು ನಿಮ್ಮ ಸಿನಿಮಾ. ಇಷ್ಟವೇ ನಮ್ಮ ಸಿನಿಮಾ ಆಗಿತ್ತು, ಇವತ್ತಿಂದ ನಿಮ್ಮ ಸಿನಿಮಾ, ಕನ್ನಡ ಸಿನಿಮಾ. ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅಂತ ಡೆಫಿನೆಟ್ಲಿ ನನಗೆ ಒಂದು ಕಾನ್ಫಿಡೆನ್ಸ್ ಇದೆ. ಈ ಟೀಮಿಂದ ಒಳ್ಳೊಳ್ಳೆ ಸಿನಿಮಾಗಳು ಖಂಡಿತ ಬರುತ್ತೆ ಮುಂಚೆ. ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಇರಲಿ. Thank you.
Madam, ನಿಮ್ಮದು ಇದು ಫಸ್ಟ್ ಫಿಲಿಮಾ?
ಇದು ನಂದು ಎರಡನೇ ಸಿನಿಮಾ ಸರ್.
ಮೊದಲ ಫಿಲಿಮ್?
ಮೊದಲನೇದು ಇದೇ ಅಂತರಂಗ ಶುದ್ಧಿ ಅಂತ ಆಗಿದೆ. ಇದು ನಂದು ಕ್ರಶ್ ಇದೆ, ಎರಡನೇ ಸಿನಿಮಾ.
ನೀವು ಸರ್?
ಇದು ನಂದು ಮೂರನೇ ಸಿನಿಮಾ. ಫಸ್ಟ್ ಸಿನಿಮಾ ರಂಗ್ ಬಿರಂಗಿ, ಎರಡನೇ ಸಿನಿಮಾ ಇದೆ ಅಂತರಂಗ ಶುದ್ಧಿ, ಅದರಲ್ಲಿ ಇವರೇ ಲೀಡು. ಸೊ ಮೂರನೇ ಸಿನಿಮಾ ಕ್ರಶ್ ಇವಾಗ. ಸೊ ಕೊನೆಯದಾಗಿ ಫೈನಲ್ ಆಗಿ ಸಮಸ್ತ ಕರ್ನಾಟಕ ಜನತೆಗೆ ದಯವಿಟ್ಟು ಕ್ರಶ್ ಒಂದು ಇಷ್ಟಪಟ್ಟು ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ, ಕಷ್ಟಪಟ್ಟು ರಿಲೀಸು ಕೂಡ ಮಾಡಿದ್ದೀವಿ. ಸೊ ಈ ಒಂದು ಸಿನಿಮಾ ನೋಡೋ ಮುಖಾಂತರ ನಮ್ಮ ಇಡೀ ತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಕಳಕಳಿಯ ವಿನಂತಿ. Thank you.
Madam, ಅವರು ನೀವು ಒಂದು ಸರಿ final.
ಎಲ್ಲರಿಗೂ thank you so much ಮತ್ತೊಮ್ಮೆ ಬಂದಿದ್ದಕ್ಕೆ. ಹಾಗೆ ಇದನ್ನ ಹಾಗೆ ವೈರಲ್ ಮಾಡಿಕೊಂಡು ಎಲ್ಲರಿಗೂ ಹೇಳಿ, ಹಾಗೆ ಅದು ಲಿಂಕ್ ಬೆಳೀತಾ ಹೋಗಲಿ. ಸೊ ಯಂಗ್ ಟ್ಯಾಲೆಂಟ್ಸ್ನ ಸಪೋರ್ಟ್ ಮಾಡಿ. ಹೀಗೆ ನಾವು ಮನೋರಂಜನೆ ನೀಡ್ತಾನೆ ಇರ್ತೀವಿ. ಇನ್ನು ಹೆಚ್ಚು ಸಿನಿಮಾ ಮಾಡೋಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಗೆ ಬೇಕೇ ಬೇಕು. Thank you so much.
Thank you madam, thank you.
Social media sir, ನಿಮ್ಮಿಂದನೇ ನಾವು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ದಯವಿಟ್ಟು ನಿಮ್ಮ ಹತ್ರನೂ ಒಂದು ಕಳಕಳಿ ವಿನಂತಿ, ಆದಷ್ಟು ನಮ್ಮ ಈ ಒಂದು ಸಿನಿಮಾ ಪ್ರಮೋಷನ್ಸು ಆದಷ್ಟು ಜನರನ್ನ ತಲುಪಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ sir. Thank you.
Thank you.